ಶಿವ ಶಿವ ಸಿದ್ಧಾರೂಢ, ಆರಾಮಿಡಪ್ಪ ತಂದೆ, ಯಾರಿಗೆ ಬೇಸರ ಆಗ್ಲಂಗ. ಯಾಕನ 3-4 ದಿನ ಆತು ಮೈಕೈ ನೋವು, ಯಾಕ ತನ್ ತನ್ ಹತ್ತಂಗ ಆಗಾಕತ್ತೈತಿ, ತಲೆ ನೋಸೋದು, ಗಂಟ್ಲು ಕೆರೆಸ್ದಂಗ, ಕಣ್ಣು ಉರ್ಯಾಕತ್ತಾವು, ಮೂಗ್ನ್ಯಾಗ ಸುಂಬ್ ಬರಾತೈತಿ. ಏನು ಮಾಡ್ಬೇಕಾಯ್ತು ಯವ್ವ? ಈ ನೆಗಡಿ ಆಯ್ತೈತಿ ಕಾಣ್ತೈತಿ. ಎತ್ತಾಗಿನ ಗಾಳಿ ಬಿಟ್ಟೈತೇನೋ ಯವ್ವ, ಎರಡೂ ಕಡೆ ಗಾಳಿ ಬೀಸಾಕತ್ತ ಬಿಡ್ತೈತಿ. ಒಂದು ಪಡು ಗಾಳಿ ಬಿಟ್ರೆ ಒಂದು ಮೂಡು ಗಾಳಿ ಬಿಡ್ತೈತಿ. ಎರಡೂ ಕಡೆ ಗಾಳಿ ಬೀಸಿ ಮನುಷ್ಯಾಗ ಜಡ್ ತರ್ತೈತಿ ಇದು. ಸೇಕವ ಸೇಕವ, ಏನು ಮಾಡಾತಿದಿ? ಸೇಕವ ಸೇಕವ ಸೇಕವ, ಏನು ಮಾಡಾತೈತಿ? ನಾ ಹುಡುಗಿ ಅದು ಹಾರೆ ಮಾಡಾತಿರ್ಬೇಕು. ನಾನು ಲಘು ಹೇಳುವಾಕೆಲ್ಲ ಬಿಡುವಾಕೆಲ್ಲ ತಂಡಿಗೆ ಹೊಳ್ಳ ಬಳ ಹೊಚ್ಚ ಮಕ್ಕಳದು ತಂಡಿಗೆ ಹೆದರಿ. ಅದ ಒಂದ ಹುಡುಗಿ ಎದ್ದದು ತಂಟೆ ತಂಪನ್ಯಾಗ ಮಾಡಿ ಮಾಡಿ ಅದಕ್ಕೂ ಯಾಕೆ ಕೆಮ್ಸಾಕತ್ತೈತಿ ಕಾಣ್ತೈತಿ. ನಿನ್ನೆ ಕೆಮ್ಸಾಕತ್ತಿದ್ಲಕಿ ಮಾರಿ ಸಣ್ಣದು ಮಾಡ್ಯಾಳ. ಯಾಕವ್ವ ಮಾರಿ ಹಂಗೆ ಯಾಕೆ ಮಾಡಿ ಸಣ್ಣ ಮಾಡಿ ಅಲ್ಲ ಸಪ್ಪಾಗೈತಿ ಯಾಕ?
ಅತ್ತಿಯಾರ, ನಂಗೆ ಯಾಕೋ ಸಣ್ಣಾಗಿ ಹೊಟ್ಟೆ ಮುರಿಯಾಕತ್ತೈತ್ರಿಪ್ಪ, ಹೊಟ್ಟೆ ನೋವು ಸಾತೈತ್ರಿ.
ಹೌದನಾ ತಂಗಿ? ನೋಡವ್ವ, ನೀನು ಸುನೇಕ ಹೋಗಿದ್ದೆಲ್ಲ ಒಂದು ತಿಂಗಳ ದಿನ, ಮತ್ತು ನಿಮ್ಮೂರ ನೀರು ನಮ್ಮೂರ ನೀರು ಇಲ್ಲಿ ನೀರು ಬದಲಿ ಆಗ್ಯಾವ ತಂಗಿ. ಅವು ನಿಮ್ಮ ಬೋರಿನ ನೀರು ಆಕ್ಕವು, ನಮ್ಮ ಹೊಳೆ ನೀರು ಆಕ್ಕವು ತಂಗಿ. ಅದಕ್ಕೆ ನೀರಿಗೆ ಹಂಗಾಗೈತೆವ ತಂಪನಿ ಹಂಗೆ ನಿನಗೆ. ನನಗೂ ಒಟ್ಟು ನೆಗಡಿ ಆದಂಗೆ ಆಗೈತಿ. ಇಬ್ಬರು ಕೂಡಿ ದವಾಖಾನಿಗೆ ಹೋಗಿ ಬರ್ನಂತವ.
ಇಲ್ರಿ ಅತ್ತಿ, ನನಗೆ ನಿನ್ನೆ ಸುಟ್ಟು ಸಂಜೆನಾಗಿಂದ ಯಾಕ ಇದು ಹೊಟ್ಟೆ ನೋಸೋದು, ಒಂದೇಟು ಸುಸ್ತು ಸುಸ್ತಾದಂಗೆ ಆಗತೈತ್ರಿ.
ಹಂಗಾದ್ರೆ ತಂಗಿ ಇಬ್ಬರು ನಾವು ದವಾಖಾನಿಗೆ ಹೋಗಿ ಬರೋನ್ ತಗೋ ಯವ್ವ.
ನಿಮಗೂ ನೆಗಡಿ ಆದೈತ್ರಿ? ಈ ಥಂಡಿ ಒಂದು ಬಿಟ್ಟು ಬಿಟ್ಟೈತ್ರಿ ಅತ್ತಿಯಾರ. ಹೊಸ ಬಿಸಿನೀರು ಕಾಸ್ಕೊಂಬರ್ತೇನೆ ತಡ್ರಿ.
ಕಾಸ್ಕೊಂಬ ಯವ್ವ, ಈ ಹಂಡೆದ ನೀರು ಕುಡಿಯಾಕ ಜೀ ಒಲ್ಲೆ ಅಂತತ್ ನೋಡು, ಜುನು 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 ಅಂತಾವ.
ತಗೋರಿ ಅತ್ತಿಯಾರ, ಒಟ್ಟು ನೀರು ಬಿಸಿ ಮಾಡ್ಕೊಂಬಂದೇನು ನೋಡ್ರಿ, ಕುಡಿಯಂಗೆ ಕುಡೀರಿ. ಇನ್ನೊಸ್ ಕುಡೀರಿ, ಇನ್ನೊಸ್ ಕಾಸಿ ನಿಮ್ಗೆ ಬಾಟ್ಲ್ಯಾಗ ಹಾಕಿ ಕೊಡ್ತೇನೆ ರೀ. ಇಲ್ಲೇ ಇಟ್ಕೋರಿ, ಕುಡಿಯಂಗೆ ಆದಾಗ ನೀರು ಅಡ್ಕೆ ಆದಾಗ ಅದ ನೀರ ಕುಡೀರಂತ್ರಿ.
ಹ್ಞೂ ಹ್ಞೂ, ಆತು ಬಿಡುವ, ಚಲೋ ಆತು ಬಿಡುವ. ಬಿಸಿನೀರು ಕಾಸ್ಕೊಟ್ಟಿ ಕುಡಿಯಾಕ. ಮತ್ತು ನೀನಿಟ್ಟು ಏನಾರ ತಿಂಡಿ ಏನು ಇಲ್ಲೇವ?
ನನಗೇನು ತಿನ್ನೋ ಮನ್ಸು ಆಗೋಲ್ ಬಿಡ್ರಿ. ಹೊಸ ಬಾಟ್ಲ್ಯಾಗ ಹಾಕೊಂಬಂದು ಕೊಡ್ತೇನೆ ತಡ್ರಿ ನಿಮಗೆ. ಅತ್ತೀರಿ, ಇಲ್ಲೇ ಇಟ್ಟೇನ್ರಿ ಟಿವಿ ಮುಂದೆ, ಕುಡೀರಿ.
ಹ್ಞೂ, ನಾನು ಕುಡಿತೀನ್ವಾ. ತಡಿ ತಂಗಿ, ಅಂಗಡಿಗೆ ಹೋಗಿ ನಿನಗೊಂದು ಬಿಸ್ಕಿಟ್ ಬಂಡಲಾರ ತೊಗೊಂಬರ್ತೇನೆ. ಒಂದು ಬಿಸ್ಕಿಟ್ ಬಂಡಲ್ ತಂದು ಕೊಡ್ತೇನೆ. ಅಟ್ ಚಾ ಕಾಸ್ಕೊಂಡು ಅದ್ರಾಗ ಚಾದಾಗ ಎದ್ಕೊಂಡು ತಿನ್ನುವಂತೇವ.
ನನಗೆ ಆಟ ಆದ್ರೆ ತರಕ್ಕೆ ಹೋಗ್ಬೇಡ್ರಿ ಅತ್ತಿಯಾರ, ನಿಮಗೂ ತರೋಂಗಿದ್ರೆ ತೊಗೊಂಬರ್ರಿ ರೀ. ಚಾ ಕಾಸ್ತೇನೆ, ಇಬ್ಬರು ಕುಡಿ ಕುಡೀನಂತ್ರಿ.
ಅಷ್ಟ ಮಾಡೋನ್ ತಡಿವ, ಹೊಕ್ಕೇನು ತೊಗೊಂಬರ್ತೇನೆ.
ಹಂಗಾರೆ ನಾ ಒಳಗೆ ಹೋಗಿ ಚಾ ಕಾಸಕ್ಕೆ ಇಡ್ಲ್ರೆ.
ನಾನು ಅಂಗಡಿ ತಕ ಹೊಕ್ಕೇನು ತಡಿವ. ಹುಡುಗಿಗೆ ಅಟ್ ಸೊಂಟಿ ತೊಗೊಂಬನ್ನಿ ಅಂದ್ರೆ ಒಣ ಸೊಂಟಿ ಜಜ್ಜಿ ಸೊಂಟಿ ಚಾ ಮಾಡೋನ್ ತಕ. ಉಶ್ವ ಯವ್ವ, ಅಲ್ಲ ಒಳಗೆ ಕುಂತ್ರ ತಂಡ ಹತ್ತೈತಿ, ಹೊರಗೆ ಹೋದ್ರೆ ಕಪಾ ಚೂರು ಕೂಡಂಗ ಬಿಸಿಲು ಐತಿ ನೋಡು. ಮನುಷ್ಯನ ಜನ್ಮಕ್ಕೆ ಯಾವುದು ಸಮಾಧಾನ ಅನ್ನೋದಿಲ್ಲ. ಒಂದು ತಂಡಿಗೆ ತೊಡ್ಕೋದಿಲ್ಲ, ಒಂದು ಬಿಸಿಲಿಗೆ ತೊಡ್ಕೋದಿಲ್ಲ, ಎದಕ್ಕೂ ತೊಡ್ಕೋದಿಲ್ಲ ಈ ಜನ. ಸೇಕವ.
ಅತ್ತಿ ತಗೋರಿ ಚಾನ, ನಿಮ್ಗೊಂದು ಕಪ್ ನಮ್ಗೊಂದು ಕಪ್ ನನಗೊಂದು ಕಪ್ ತೊಗೊಂಬಂದೇನು ರೀ, ಕುಡೀರಿ.
ತಂದೆವ, ಬೇಷ್ ಆತ್ ಬಿಡು. ಅಂಗಡ್ಯಾಗ ಬಿಸ್ಕಿಟ್ ತಂದೆ ನೋಡಿ, ಬಿಸ್ಕಿಟ್ ಎದ್ಕೊಂಡು ತಿನ್ನು, ಚಾ ಕುಡಿ. ಅಟ್ಟ ತಲೆ ಬಾಚು ಅಂತಿನ ಜಾಗ ಮಾಡ್ತೇನೆ ನೋಡು. ಸಜ್ಜಾಗ ದವಾಖಾನೆಗೆ ಹೋಗಿ ಬರ್ನಂತವ.
ನಿಮಗೆ ಜಳಕಕ್ಕೆ ನೀರು ಇಟ್ಕೊಳ್ರಿ, ನೀವು ಜಳಕ ಮಾಡ್ತೀರಿ.
ನನಗೊಂದಿಟ್ಟು ಜಾಸ್ತಿನ ಕಾಸು ಬಿಡುವ ಅವಾಗ ಹೆಂಗೆ ನಾ ಒಂದಿಟ್ಟು ಸುಡು ಸುಡು ನೀರನ್ನ ಮಾಡ್ತೇನೆ, ಯಾಕೋ ತಂಡೆ ತಕತೈತಿ.
ಹಾಂ ರೀ, ಮಾಡ್ತಾ ಇಡ್ತೇನೆ ರೀ. ರೂಪಕ್ಕ ಹೆಂಗೆ ಅದಾಳನ್ರಿ? ಆರಾಮ ಅದಾಳ? ಹೆಂಗೆ ಅದಾಳ್ರಿ? ಹೋದಾಗಿಂದ ನಾನು ಆಕೆ ಕೂಡ ಫೋನ್ ಹಚ್ಚಿ ಮಾತಾಡಿಲ್ರಿ ಅಮ್ಮ.
ಇವ ಸಂಜೆನಾಗ ನಿಮ್ಮ ಹಿರಿಯ ಬಂದಂದ್ರೆ ಫೋನ್ ಹಚ್ಚಿ ಕೊಡ್ತಾನೆ, ನೀನು ಮಾತಾಡಂತೆ ನಾನು ಮಾತಾಡೋಣಂತ, ಅವನ ಕಡೆ ಫೋನ್ ಹಚ್ಚುನಂತೆ ಇಬ್ಬರು.
ಅಷ್ಟೇ ಮಾಡಂತೋರಿ ಅತ್ತಿಯಾರ.